ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರೀ ಇವತ್ತು ಕೆಲವೊಂದು ಕಿಚನ್ ಟಿಪ್ಸ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಅದಾವು. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಫಸ್ಟ್ನಕ್ಕೆ ಏನಾಗತ್ತೀನಿ ಹೇಳ್ರಿ, ನಾನು ಫಸ್ಟ್ ಒಂದು ಬೌಲ್ ತೊಗೊಂಡಿನಿ, ಅದಕ್ಕೆ ನೀರು ಹಾಕೀನಿ ರೀ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಆಮೇಲೆ ಮನೆ ಒಳಗೆ ಈ ಥರ ಎಕ್ಸ್ಪೈರ್ಡ್ ಆಗಿರೋ ಟ್ಯಾಬ್ಲೆಟ್ ಎಲ್ಲ ಇರ್ತಾವಲ್ಲ ರೀ, ಗುಳಿಗೆ ಅಂತೀವಲ್ಲ, ಅವನ್ನ ದೊಡ್ಡದಾದ್ರೆ ಒಂದು ತೊಗೊಳ್ರಿ. ಇವು ಸಣ್ಣ ಸಣ್ಣ ಇರೋದ್ರಿಂದ ಒಂದು ಮೂರು ನಾಲ್ಕು ತೊಗೊಳಕತ್ತೀನಿ ನಾನು. ಇವನ್ನ ಸುಮ್ಮನೆ ಒಗ್ಯೋಕ್ಕಿಂತ ಭಾಳ ಅಂದ್ರೆ ಭಾಳ ಯೂಸ್ ಐತ್ರಿ ಇದು. ಯಾ ಕ್ಲೀನ್ ಮಾಡೋಕೆ ಮಾತ್ರ ಭಾಳ ಹೆಲ್ಪ್ ಆಗುತ್ತೆ ಎಲ್ಲ ರೀತಿಯಿಂದನೂ. ಅವುಗಳನ್ನು ಒಂದು ಕುಟಾಣಿ ಒಂದು ಪೇಪರ್ ತೊಗೊಂಡು ಅದ್ರೊಳಗೆ ಪೇಪರ್ನಾಗ ಹಾಕಿ ಸಣ್ಣಗೆ ಪುಡಿ ಮಾಡಿಕೊಳ್ರಿ. ಪುಡಿ ಮಾಡಿಕೊಂಡು ಅದು ಅರಿಶಿನ ನೀರು ಮಾಡಿಟ್ಟಿರ್ತೀವಲ್ಲ, ಅದ್ರೊಳಗೆ ಇದನ್ನು ಹಾಕ್ಬೇಕು ರೀ. ಹಾಕಿ ಅದನ್ನ ಮಿಕ್ಸ್ ಮಾಡಿ ಇದನ್ನು ಒಂದು ಇದು ಸ್ಪ್ರೇ ಬಾಟಲ್ ಇರ್ತಾವಲ್ಲ ರೀ, ಅದಕ್ಕೆ ಹಾಕಿ ಇಟ್ಕೊಂಡ್ರೆ ಇವು ನಳದ ಟ್ಯಾಪು, ಆಮೇಲೆ ಬಾತ್ರೂಮು, ಟಾಯ್ಲೆಟು, ಆಮೇಲೆ ಇವು ಟೈಲ್ಸ್ ಗೋಡೆ ಸೈಡೆಲ್ಲ ಸಂದು ಸಂದು ಇರುತ್ತಲ್ಲ, ಅಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಬ್ರಷಿಲ್ಲೇ ತಿಕ್ಕಿಬಿಟ್ರೆ ಎಷ್ಟು ಸ್ವಚ್ಛ ಆಗುತ್ತೆ ಅಂದ್ರೆ ಅಷ್ಟು ನೀಟಾಗುತ್ತೆ ರೀ. ನಾನು ಮೊದಲು ಒಂದು ಸರಿ ಇದನ್ನ ಈ ಟಿಪ್ ಶೇರ್ ಮಾಡ್ಕೊಂಡಿದ್ದೀನಿ, ಜೊತೆಗೆ ಅದು ನಾ ಕ್ಲೀನ್ ಮಾಡೇ ತೋರಿಸಿದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತೇಳಿ. ಒಂದು ಸರಿ ಟ್ರೈ ಮಾಡಿ ನೋಡಿರಿ ನೀವು. ಮನೆಯೊಳಗೆ ಇರೋ ಅಂಥದ್ದೇ ಇವು ಮಾಮೂಲಿಯಾಗಿ ಅರಿಶಿನ, ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟು ಅವೆಲ್ಲ ಇದ್ದೇ ಇರ್ತೈತಿ, ಏನು ಖರ್ಚು ಮಾಡೋ ಅವಶ್ಯಕತೆಯೇ ಇಲ್ಲ. ಇಷ್ಟು ಮಾಡ್ಕೊಂಡು ಮಾಡಿ ನೋಡಿರಿ ನೀವು, ಭಾಳ ಅಂದ್ರೆ ಭಾಳ ಕ್ಲೀನ್ ಆಗತ್ತೆ ರೀ. ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ಲ ನಿಮಗೆ, ಮಾಡಿ ತೋರಿಸಿದ್ದೀನಿ. ಈಗ ನೆಕ್ಸ್ಟ್ ಎರಡನೇ ಟಿಪ್ಪಿಗೆ ಒಂದು ಸ್ನೇಹಿತರೆ, ನಾವು ಶೇಂಗಾ ಕಾಳು ಮಾಮೂಲಿಯಾಗಿ ಏನಾದರೂ ಶೇಂಗಾ ಹಿಂಡಿ, ಶೇಂಗಾ ಉಂಡೆ ಇಂಥದ್ದು ಏನೋ ಮಾಡುವಾಗ ಶೇಂಗಾ ಕಾಳು ಹುರಿದಿಟ್ಕೊಂಡಿರ್ತೀವಿ. ಅವನ್ನ ಸಿಪ್ಪೆ ಬಿಡಿಸೋದು ಭಾಳ ಅಂದ್ರೆ ಭಾಳ ಕಷ್ಟ. ಅಂದರೆ ಕಷ್ಟ ಅನ್ನೋಕ್ಕೇನು ಟೈಮ್ ಭಾಳ ತೊಗೋತೈತಿ. ಈ ಥರ ಒಂದು ಈ ಥರ ಟ್ರಿಕ್ ಉಪಯೋಗಿಸಿ ಮಾಡ್ಕೊಂಬಿಟ್ರೆ ಬೇಗ ಆಗುತ್ತೆ ಕೆಲಸ. ಒಂದು ಎರಡು ಮೂರು ನಿಮಿಷದಾಗ, ಎರಡು ನಿಮಿಷದಾಗ ಮುಗಿದು ಬಿಡ್ತೈತೆ ರೀ. ಈ ಥರ ಒಂದು ಕಾಟನ್ ಬಟ್ಟೆ ತೊಗೊಳ್ರಿ, ಇಲ್ಲಾಂದ್ರೆ ಏನಾದರೂ ಈ ಥರ ಮೊಬೈಲ್ ತಂದಿದ್ದು ಕವರು, ಪೇಪರ್ ಥರ ಒಂದು ಚೀಲ ಬಂದಿರ್ತೈತೆ ನೋಡ್ರಿ, ಅಂಥವು ಇದ್ದರೆ, ಅಥವಾ ಈ ಥರ ಒಂದು ಕಾಟನ್ ಬಟ್ಟೆ ಎರಡರಾಗ ಯಾವುದಾದ್ರೂ ತೊಗೊಂಡು ಅದ್ರೊಳಗೆ ಶೇಂಗಾ ಕಾಳು ಹಾಕಿ ಈ ಥರ ಜೋರಾಗಿ ಬಡೀರಿ. ಕಟ್ಟಾಗಿದ್ರೆ ಕಟ್ಟಿ ಆದರೂ ಬಡೀರಿ. ಒಂದೊಂದು ಸಾರಿ ಒಂದು ಕಡೆ ತಪ್ಪಿತಂದರೂ ಚೆಲ್ಲೋ ಚಾನ್ಸ್ ಇರುತ್ತೆ, ಹಾಗಾಗಿ ಕಟ್ಟಿಬಿಡ್ರಿ. ಕಟ್ಟಿ ಜೋರಾಗಿ ಬಡೀರಿ. ಈಗ ನೋಡ್ತಿರ್ಬೋದು ಅಷ್ಟು ಬಿಟ್ಟಿತ್ತು ಸಿಪ್ಪೆ. ಮತ್ತು ಇನ್ನೊಂದು ಸರಿ ಗಂಟು ಹಾಕಿ ಇನ್ನೂ ಜೋರಾಗಿ ಒಡೆದು ಕ್ಲೀನ್ ಮಾಡಿಕೊಂಡೆ ಎಷ್ಟು ನೀಟಾಗಿ ಸಿಪ್ಪೆ ಎಲ್ಲ ಬಿಟ್ಟು ಬಂದುಬಿಟ್ಟೈತೆ ನೋಡಿರಿ. ಇದನ್ನ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು, ರೆಡಿ ಆಗ್ಬಿಡ್ತೈತೆ ಅಡುಗೆಗೆ. ನೆಕ್ಸ್ಟ್ ಸ್ನೇಹಿತರೆ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಾವು ಎಮರ್ಜೆನ್ಸಿ ಒಳಗೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದು ಭಾಳ ಕಷ್ಟ ಆಗುತ್ತೆ, ಟೈಮ್ ತೊಗೊಳ್ತೈತಿ. ಆಮೇಲೆ ಉಗುರು, ಕೆಲವೊಬ್ರಿಗೆ ಉಗುರು ನೋವು ಬಂದುಬಿಡ್ತೈತಿ. ಉಗುರು ಬಿಟ್ಟವ್ರಿಗೆ ನಡೆಯತೈತಿ, ಉಗುರು ಬಿಡ್ತಿರಲ್ಲ ಎಷ್ಟೋ ಜನ ಹೆಣ್ಮಕ್ಳು, ಅವ್ರಿಗೆ ಭಾಳ ಕಷ್ಟ ಆಗತ್ತೆ ತೆಗಿಯೋಕೆ. ಈ ಟಿಪ್ನ ಫಾಲೋ ಮಾಡಿರಿ. ಈಸಿಯಾಗಿ ನೀವು ಕೆ ಜಿಗಟ್ಟಲೆ ಬೆಳ್ಳುಳ್ಳಿನ ಆರಾಮಾಗಿ ನಿಮಿಷದಲ್ಲೇ ನೀವು ಸಿಪ್ಪೆನೆಲ್ಲ ಬಿಡಿಸ್ಕೊಂಬಿಡ್ಬೋದು. ಏನಪ್ಪ ಅಂದರೆ ಸ ಫಸ್ಟಿಗೆ ಏನದು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡು ಹಿಂಗೆ ಬೇಳೆ ಬೇಳೆ ಎಲ್ಲ ಸಪ್ರೇಟ್ ಮಾಡ್ಕೊರಿ ನೆಲಕ್ಕೆ ಹೊಡೆದು. ಆಮೇಲೆ ನಿಮ್ಮ ಮನ್ಯಾಗ ಎಲ್ಲರ ಮನ್ಯಾಗೂ ಬಾಟಲ್ ಇದ್ದೇ ಇರ್ತೈತಿ, ವಾಟ್ರ್ ಬಾಟಲ್. ಅದ್ರ ಕ್ಯಾಪ್ ತೊಗೊಳ್ರಿ, ಅದೊಂದೇ ಬೇಕಾಗಿರೋದು ಇದಕ್ಕೆ. ಅದೊಂದು ಚಿಕ್ಕ ಬಾಟ್ಲಿ ಕ್ಯಾಪು ಎಲ್ಲೇ ಹೋಗೋದು ಬಿಸಾಡ್ತಿರ್ತೀವಿ, ಅದೊಂದು ಇದ್ರೆ ಸಾಕು, ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ನೋಡ್ತಿರ್ಬೋದು ನೀವು. ಆ ಕ್ಯಾಪಿಲ್ಲೇ ಬೆಳ್ಳುಳ್ಳಿದು ಎಸಳಿಂದು ತುದಿ ಇರುತ್ತಲ್ಲ, ಅದನ್ನು ತೆಗಿ ತಕ್ಕೋತ ಬರ್ರಿ. ಅದು ಒಂಚೂರು ಒಂದು ಸರಿ ಈ ಥರ ಜಗ್ಗಿದ್ರಂದ್ರೆ ಸಾಕು, ಮಿಕ್ಕಿದೆಲ್ಲ ಸಿಪ್ಪೆ ಈಸಿಯಾಗಿ ಬಿಟ್ಕೊಂಡು ಬಂದುಬಿಡ್ತೈತಿ. ನೋಡೋಕೆ ಸಿಂಪಲ್ ಅನ್ಸ್ಬೋದು, ಭಾಳ ಅಂದ್ರೆ ಭಾಳ ವರ್ಕ್ ಆಗುತ್ತೆ ರೀ ಇದು. ಬೇಕಾದ್ರೆ ನೀವು ಮನ್ಯಾಗ ಟ್ರೈ ಮಾಡ್ಕೊಂಡು ನೋಡ್ಕೊರಿ, ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಆಮೇಲೆ ಕೈ ನೋವು ಬರೋದಿಲ್ಲ. ನಾನು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದು ಇನ್ನೂ ಒಂದು ಸ್ವಲ್ಪ ದಿನದಿಂದ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಇನ್ನೂ ಈಸಿ ಐತಿ, ಅದನ್ನ ಹೋಗಿ ನೋಡಿರಿ, ಚಾನಲ್ ಒಳಗೆ ಐತಿ. ಏನಪ್ಪ ಅಂದ್ರೆ ಅದು ಹಿಟ್ಟು ಇರುತ್ತಲ್ಲ, ಅದಕ್ಕೆ ಹಿಟ್ಟು ಹಾಕಿ ಸ್ವಲ್ಪ, ಈಗ ನಾನು ಶೇಂಗಾ ಕಾಳು ಮಾಡಿದ್ನಲ್ಲ ಅದೇ ಪ್ರೊಸೀಜರ್ನ ಅಲ್ಲಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹಿಟ್ಟು ಹಾಕಬೇಕು, ಗೋಧಿ ಹಿಟ್ಟು ಹಾಕಿ ಆ ಥರ ಮಾಡಿದ್ರೆ ಅದ್ರಾಗೂ ಈಸಿಯಾಗಿ ಬಿಟ್ಬಿಡ್ತಾವೆ. ಅದಕ್ಕಿಂತಲೇ ಇದು ಭಾಳ ಈಸಿ ಐತೆ ನೋಡಿರಿ. ಒಂದು ಬಾಟಲ್ ಮುಚ್ಚಳ ತೊಗೊಂಡು ಈ ಥರ ತೆಗೆದುಬಿಟ್ರೆ ನೀಟಾಗಿ ಎಲ್ಲ ಸಿಪ್ಪೆ ಬಂದುಬಿಡ್ತೈತಿ. ಈಗ ನನಗೆ ಅಡುಗೆಗೆ ಎಷ್ಟು ಬೇಕಾಯಿತೋ ಅಷ್ಟು ನಾನು ಸಿಪ್ಪೆ ತೆಗೆದು ತೋರ್ಸಾಕತ್ತೀನಿ. ಎಲ್ಲಾದರೂ ಒಂಚೂರು ಚೂರು ಉಳಿದ್ರೆ ಪರವಾಗಿಲ್ಲ, ಕೈಯಲ್ಲೇ ತೆಗೆದು ಬಿಡಿರಿ, ಈಸಿಯಾಗಿ ಎಲ್ಲ ಬಂದುಬಿಡ್ತೈತಿ. ಈಗ ನೋಡೋಣ ಸ್ನೇಹಿತರೆ, ಈಗ ನಾವು ಈ ಥರ ಮಾಡಿಂದ ಸಿಪ್ಪೆ ಎಲ್ಲ ಜಾಸ್ತಿ ಬಂದಿರ್ತೈತಲ್ಲ, ಬೆಳ್ಳುಳ್ಳಿ ಸಿಪ್ಪೆ, ಆಮೇಲೆ ತರಕಾರಿ ಕಟ್ ಮಾಡ್ತೀವಿ ಅದ್ರ ಉಳ್ಳಾಗಡ್ಡಿ ಸಿಪ್ಪೆ ಅದೆಲ್ಲ ಇರುತ್ತೆ. ಅದರಿಂದ ಒಂದು ಟಿಪ್ ಫಾಲೋ ಒಂದು ಟಿಪ್ ಟ್ರೈ ಮಾಡೋಣ ಬರ್ರಿ. ಏನಪ್ಪ ಅಂದ್ರೆ ಇದನ್ನು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ, ಉಳ್ಳಾಗಡ್ಡಿ ಸಿಪ್ಪೆ ಎಲ್ಲ ಸದ್ಯಕ್ಕೆ ನಾನು ಹಾಕ್ಕೊಂಡಿಲ್ಲ, ಇದ್ರ ನೀವು ಹಾಕೋರಿ. ಒಂದು ಪಲಾವ್ ಎಲೆ, ಒಂದೆರಡು ಲವಂಗ, ಆಮೇಲೆ ತೆಂಗಿನ ನಾರು, ತೆಂಗಿನ ಜಿಬ್ರ ಅಂತೀವಲ್ಲ ರೀ, ಅದು ಹಾಕಿ ಅದಕ್ಕೆ ಒಂದೆರಡು ಕರ್ಪೂರ ತೊಗೊಂಡು ಅದಕ್ಕೆ ಕರ್ಪೂರದಿಂದ ಸ್ವಲ್ಪ ಉರಿ ಹಚ್ಚಿರಿ. ಹಚ್ಚಿಂದ ಅದೆಲ್ಲ ಹೊಗೆ ಎಲ್ಲ ಬರ್ತೈತಿ, ಒಂದು ಒಳ್ಳೆ ಸ್ಮೆಲ್ ಇರ್ತೈತಿ. ನಿಜ ಹೇಳ್ತೀನಿ, ಮನೆಯೊಳಗೆ ಪಾಸಿಟಿವ್ ವೈಬ್ಸ್ ಇರ್ತೈತಿ, ಘಮ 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 ಅಂತೇಳಿ. ಸಂಜೆ ಟೈಮ್ನಾಗ ಈ ಥರ ಹೊಗೆ ಹಾಕಿ ಇಡೋದ್ರಿಂದ ಹೇಳಿದ್ನಲ್ಲ, ನಕಾರಾತ್ಮಕ ಶಕ್ತಿ ಇರ್ತೈತಿ. ಜೊತೆಗೆ ಯಾವುದೇ ಈ ಥರ ಹುಳು ಹುಪ್ಪಡಿ ಏನದು ಸೊಳ್ಳೆ ನೊಣ ಈ ಥರ ಏನೂ ಬರೋದಿಲ್ಲ ಇದ್ರ ವಾಸನೆಗೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಟಿಪ್ ಅಂತ ಹೇಳ್ಬೋದು ಇದು. ಇದನ್ನ ನಾವು ಈಸಿಯಾಗಿ ಮಾಡ್ಕೊಂಬಿಡ್ಬೋದು ಸಂಜೆ ಟೈಮು ಮತ್ತು ಇಲ್ಲ ಬೆಳಗಿನ ಟೈಮ್ ಮಾಡ್ಕೋರಿ. ಬೆಳಗ್ಗೆ ಆಗದೆ ಇದ್ರೆ ಸಂಜೆ ಅಂತೂ ಸೊಳ್ಳೆ ಕಾಟಕ್ಕೆ ಇದು ಮಾಡ್ಕೊಂಡು ನೋಡಿರಿ, ನಿಜವಾಗಿ ಸೊಳ್ಳೆ ಒಟ್ಟು ಬರೋದಿಲ್ಲ. ಒಂದು ಒಳ್ಳೆ ಸ್ಮೆಲ್ ಕೂಡ ಇರ್ತೈತಿ ಮನೆಯೊಳಗೆ. ಮನೆಗೆಲ್ಲ ಕಡೆ ಈ ಥರ ಅದರದ್ದು ಹೊಗೆ ಹಿಡಿದು ಬಿಡಿರಿ. ಆ ಡೋರು ಕಿಟಕಿ ಆ ಕಡೆ ಎಲ್ಲ ಹಿಡಿದು ಸೊ ಒಂದು ಕಡೆ ಇಟ್ಬಿಡ್ರಿ ಆಮೇಲೆ ಬಾಗಿಲ ಹತ್ರ. Thank okay ಸ್ನೇಹಿತರೆ, ಈ ಎಲ್ಲ ಟಿಪ್ಸ್ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಸಿಗ್ತೇನೆ ಮುಂದೆ ಒಂದು ಒಳ್ಳೆಯ ಯೂಸ್ಫುಲ್ ಟಿಪ್ಸ್ನೊಂದಿಗೆ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್, ನಮಸ್ಕಾರ.